ಒಂದು ಸಾರಿ ಮಧ್ಯಾಹ್ನ ನೋಡಬೇಕಾದ್ರೆ ತಮ್ಮ ಉಂಡ ಪ್ಲೇಟನ್ನ ತಾವೇ ತೊಳೆದುಕೊಳ್ತಿದ್ರು. ಸರ್, 6 ಜನ ಪ್ಯೂನ್ರಿದ್ದಾರೆ ಕಾಲೇಜಿನಲ್ಲಿ, ನೀವ್ಯಾಕೆ ಕೆಲಸ ಮಾಡ್ತೀರ ಅಂದಾಗ ಒಂದು ಮಾತು ಹೇಳಿದರು. ಸರ್, 6 ಜನ ಪ್ಯೂನ್ಗಳಿರೋದು ಕಾಲೇಜ್ ಕೆಲಸಕ್ಕೆ, ನಾನು ಊಟ ಮಾಡಿದ ಪಾತ್ರೆ ತೊಳೆಯೋಕ್ಕಲ್ಲ, ಇದು ನಾನೇ ತೊಳ್ಕೋಬೇಕು ಅಂತ ಹೇಳಿ ಎಂದೂ ಒಂದು ದಿನ ಅವ್ರ ಕಡೆ ಬ್ಯಾಗ್ ಹಿಡಿಸಲಿಲ್ಲ, ಅವ್ರ ಪ್ಲೇಟ್ ಅವ್ರ ಕಡೆ ತೊಳಸಲಿಲ್ಲ. ಅವಾಗ ಗೊತ್ತಾಯ್ತು ಒಬ್ಬ ಸರಳೆಯ ಸಜ್ಜನಿಕೆಯ ಮನುಷ್ಯ ಅಂತ, ಸರಳ ಸಜ್ಜನಿಕೆಯ ಮನುಷ್ಯ. ಈ ಜಗತ್ತಿನಲ್ಲಿ 3 ರೀತಿಯ ವ್ಯಕ್ತಿಗಳು ಹುಟ್ಟಿ ಬರ್ತಾರೆ. ಒಬ್ಬರು ಹುಟ್ಟುತ್ತಾರೆ, ಸಾಯ್ತಾರೆ. ಇನ್ನು ಕೆಲವೊಬ್ಬರು ಹುಟ್ಟುತ್ತಾರೆ, ಬೆಳೀತಾರೆ. ಮತ್ತೆ ಕೆಲವರು ಬೆಳೀತಾರೆ, ಬೆಳೆಸ್ತಾರೆ. ಯಾರು ಹುಟ್ಟುತ್ತಾರೆ, ಸಾಯ್ತಾರೆ ಅವ್ರ ಬಗ್ಗೆ ಜಗತ್ತು ಮಾತಾಡೋದಿಲ್ಲ. ಯಾರು ಬೆಳೀತಾರ ಅವ್ರ ಬಗ್ಗೆ ಜಗತ್ತು ಬರೀ ನೆಗೆಟಿವ್ ಮಾತಾಡೋದು, ತಾವಷ್ಟ ಬೆಳೆದ್ರಪ್ಪ, ಉಳ್ದವ್ರನ್ನ ಬೆಳೆಸಲಿಲ್ಲ ಅಂತ. ಆದರೆ ಯಾರು ಈ ಜಗತ್ತಿನಲ್ಲಿ ತಾವು ಬೆಳೆದ್ರ ಜೊತೆಗೆ ಇನ್ನೊಬ್ಬರನ್ನ ಬೆಳೆಸ್ತಾರೋ, ಯಾರು ಈ ಸಮಾಜಕ್ಕೆ ಸಾಮಾಜಿಕ ಕೊಡುಗೆಗಳನ್ನು ನೀಡ್ತಾರೋ, ಯಾರು ತಮ್ಮ ಸ್ವಂತ ಸುಖಕ್ಕಿಂತ ಸಮಾಜ ಸುಖ ಮುಖ್ಯ ಅಂತ ಅಂದುಕೋತಾರೋ ಅವರನ್ನ ಈ ಜಗತ್ತು ಅಭಿನಂದಿಸ್ತದ. ಆ ಸಾಲಿಗೆ ಸೇರ್ತಕ್ಕಂಥವ್ರು JP Dodmani sir ಅವರು. JP Dodmani sir. 2022 May 5ನೇ ತಾರೀಕು ನನ್ನ ಜೀವನದಲ್ಲಿ ಒಂದು ಸುವರ್ಣ ದಿನ. ಟ್ರಾನ್ಸ್ಫರ್ ಆಗಿ ವರ್ಗಾವಣೆಗೊಂಡು ಜಮಖಂಡಿಯ ಕಾಲೇಜಿಗೆ ಹೋದಂಥ ಸಂದರ್ಭದಲ್ಲಿ ಹೇಗಿರುತ್ತೋ ವಾತಾವರಣ ಗೊತ್ತಿಲ್ಲ. ಕೇವಲ 100 ಜನ ಇರ್ತಕ್ಕಂಥ ಹುನ್ನೂರು ಕಾಲೇಜಿನಿಂದ ನಾನು 3000 ಸ್ಟೂಡೆಂಟ್ ಇರ್ತಕ್ಕಂಥ ಕಾಲೇಜಿಗೆ ಹೋದಾಗ ಆ ವಾತಾವರಣಕ್ಕೆ ಹೊಂದಿಕೊಳ್ಳೋದು ಹೇಗೆ ಅಂತ ಹೋದಾಗ ತಮ್ಮ ಬಾಗಿದ ತಲೆ ಮುಗಿದ ಕೈಗಳಿಂದ ನನ್ನ ಸ್ವಾಗತ ಮಾಡಿಕೊಂಡವರು ಡಾಕ್ಟರ್ JP Dodmani ಗುರುಗಳು. ಬನ್ನಿ ಸರ್, ಕುಳಿತುಕೊಳ್ಳಿ. ಒಂದು ದಿನವೂ ಒಂದು ಪದ ಅವರಿಂದ ವ್ಯತ್ಯಾಸವಾಗಲಿಲ್ಲ. ಆಗ ಅಂದುಕೊಂಡು ಈ ವ್ಯಕ್ತಿಯಲ್ಲಿ ಒಂದು ಸಂಸ್ಕೃತಿ ಇದೆ ಅಂತಕ್ಕಂಥ ಮಾತು. ಒಂದು ಸಾರಿ ಮಧ್ಯಾಹ್ನ ನೋಡಬೇಕಾದ್ರೆ ತಮ್ಮ ಉಂಡ ಪ್ಲೇಟನ್ನ ತಾವೇ ತೊಳೆದುಕೊಳ್ತಿದ್ರು. ಸರ್, 6 ಜನ ಪ್ಯೂನ್ರಿದ್ದಾರೆ ಕಾಲೇಜಿನಲ್ಲಿ, ನೀವ್ಯಾಕೆ ಕೆಲಸ ಮಾಡ್ತೀರ ಅಂದಾಗ ಒಂದು ಮಾತು ಹೇಳಿದರು. ಸರ್, 6 ಜನ ಪ್ಯೂನ್ಗಳಿರೋದು ಕಾಲೇಜ್ ಕೆಲಸಕ್ಕೆ, ನಾನು ಊಟ ಮಾಡಿದ ಪಾತ್ರೆ ತೊಳೆಯೋಕ್ಕಲ್ಲ, ಇದು ನಾನೇ ತೊಳ್ಕೋಬೇಕು ಅಂತ ಹೇಳಿ ಎಂದೂ ಒಂದು ದಿನ ಅವ್ರ ಕಡೆ ಬ್ಯಾಗ್ ಹಿಡಿಸಲಿಲ್ಲ, ಅವ್ರ ಪ್ಲೇಟ್ ಅವ್ರ ಕಡೆ ತೊಳಸಲಿಲ್ಲ. ಅವಾಗ ಗೊತ್ತಾಯ್ತು ಒಬ್ಬ ಸರಳೆಯ ಸಜ್ಜನಿಕೆಯ ಮನುಷ್ಯ ಅಂತ, ಸರಳ ಸಜ್ಜನಿಕೆಯ ಮನುಷ್ಯ. ಇದಾದ ಮೇಲೆ ಒಂದು ಸಾರಿ ಅವ್ರು ಹೇಳಿದರು, ಸರ್, ತಾವು ಅಶೋಕ್ ನರೋಡೆ ಸರ್ ಅವರ ಪುಸ್ತಕ ವಿಮರ್ಶೆ ಮಾಡಿದ್ರಿ, ಆ ಅವಲೋಕನವನ್ನು ಯೂಟ್ಯೂಬ್ನಲ್ಲಿ ನೋಡಿ ತುಂಬ ಖುಷಿ ಅನಿಸ್ತು ಅಂತ. ಅವಾಗ ಸರ್ ನಿಮ್ಮ ಪುಸ್ತಕ ನಾನು ಓದಬೇಕು, ದಯವಿಟ್ಟು ಕೊಡಿ ಅಂತ ಕೇಳಿದಾಗ ಪುಸ್ತಕ ತಂದು ಕೊಟ್ಟರು. ಒಂದೊಂದು ಪುಸ್ತಕ ಸರ್ ಹೇಳಿದಂಗೆ 900 ಪುಟ, 600 ಪುಟ, 700 ಪುಟ, ಇಷ್ಟೊಂದು ಪುಸ್ತಕಗಳನ್ನು ರಚನೆ ಮಾಡಬೇಕಾದ್ರೆ ಈ ವ್ಯಕ್ತಿಗೆ ಅದೆಂಥ ಅಧ್ಯಯನಶೀಲತೆ ಇರಬೇಕು, ಅದೆಂಥ ಪರಿಶ್ರಮಶೀಲತೆ ಇರಬೇಕು ಅಂತ ಗೊತ್ತಾಯಿತು. ಆ ಸಂದರ್ಭದಲ್ಲಿ ಅವರಿಗೆ ನಾನು ಮನದಲ್ಲೇ ನಮಸ್ಕರಿಸಿದೆ, ಸರ್ ಇದನ್ನು ಓದ್ತೀನಿ ಅಂತ ಹೇಳಿ ಅವೆಲ್ಲ ಕೃತಿಗಳನ್ನು ಓದ್ಕೊಂಡೆ. ಹೀಗೆ ಒಬ್ಬ ವ್ಯಕ್ತಿಯಲ್ಲಿ ಸಂಸ್ಕೃತಿ, ಸರಳತೆ, ವಿನಯ, ವಿದ್ವತ್ತು, ಅಧ್ಯಯನಶೀಲತೆ, ಪರಿಶ್ರಮ, ಒಟ್ಟು ಗುಣಗಳ ಸಂಗಮವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ನಾವು ಇವತ್ತೆಲ್ಲರೂ ಸೇರಿ ಸಲ್ಲಿಸಬೇಕಾಗಿದೆ. ಸಮಯದ ಅಭಾವ, ನನಗೆ ಕೊಟ್ಟಂಥ ಸಮಯ 3 ನಿಮಿಷ ಇರೋದ್ರಿಂದ ಅಥಣಿಯ ಸಮುದಾಯದ ಪರವಾಗಿ, ಅಥಣಿಯ ಎಲ್ಲ ಸಂಘಟನೆಗಳ ಪರವಾಗಿ, ಸಾಹಿತ್ಯ ಆಸಕ್ತರ ಪರವಾಗಿ, ಅದರ ಜೊತೆಗೆ ಎಲ್ಲ ಮಾಧ್ಯಮದ ಮಿತ್ರರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ತುಂಬ ಹೃದಯದಿಂದ ಅವರಿಗೆ ನಾವೆಲ್ಲರೂ ಅಭಿನಂದನೆ ಸಲ್ಲಿಸೋಣ. ಇಂಥ ಒಬ್ಬ ಮಹನೀಯ ವ್ಯಕ್ತಿಯ ಬಗ್ಗೆ ಒಂದು ಕೃತಿಯನ್ನು ಬರೀಬೇಕು ಅಂತ ನಾನು ಅಂದ್ಕೊಂಡು ಬೋರ್ಗಾಂವ್ಕರ್ ಮೇಡಮ್ ಅವರನ್ನ ಕೇಳ್ಕೊಂಡಾಗ, ಸರ್ ಅಭಿನಂದನಾ ಗ್ರಂಥ ಮಾಡಬೇಕತ್ತೀವಿ ಕರೆ, ಅವರು ಒಪ್ಕೋತಾ ಇಲ್ಲ. ರಾಜೂರ್ ಸರ್ ಇದ್ರ ಬಗ್ಗೆ 4-5 ಸಾರಿ ಚರ್ಚೆ ಮಾಡಿದರೂ ಕೂಡ ಅದಾಗ್ತಾ ಇಲ್ಲ ಅಂತ ಹೇಳಿದಾಗ, ಅವರ ಕವನ ಸಂಕಲನದ ಒಂದು ದಿನ ಬಿಡುಗಡೆ ಇತ್ತು. ಅವರ ಕವನ ಸಂಕಲನದ ಬಿಡುಗಡೆ ದಿನ ನಾನು ಹೋಗಿ ಸರ್ ಅವ್ರನ್ನ ಭೇಟಿಯಾಗಿ, ಮೇಡಮ್ ಅವ್ರ ಜೊತೆ ಮಾತಾಡಿಕೊಂಡು, ಹುಲಗಬಾಳೆ ಮೇಡಮ್ ಭೇಟಿಯಾಗಿ ಎಲ್ಲರೂ ಸೇರಿ ಚರ್ಚೆ ಮಾಡಿ ಅಂತಿಮ ತೀರ್ಮಾನಕ್ಕೆ ಬಂದಂಥ ದಿನವೇ ಇವತ್ತು ನಿಮ್ಮ ಮುಂದೆ ಬಿಡುಗಡೆ ಆಗಿರ್ತಕ್ಕಂಥ ಅನುವಾದ ಜ್ಯೋತಿ ಅಂತಕ್ಕಂಥ ಕೃತಿ ಅನುವಾದ ಜ್ಯೋತಿ. ಈ ಅನುವಾದ ಜ್ಯೋತಿಯಲ್ಲಿ ಅನುವಾದಕನಾಗಿ ಕೂತಿರ್ತಕ್ಕಂಥ JP Dodmani sir ಅವರು, ಜ್ಯೋತಿಬಾಯಿ ಫುಲೆ ಅವರ ಮೊದಲ ಹೆಸರ ಜ್ಯೋತಿ, ಅವೆರಡೂ ಸೇರಿ ಈ ಜಗತ್ತನ್ನು ಬೆಳಗತಕ್ಕಂಥ ಕಾರ್ಯ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಸಾಮಾನ್ಯವಾದ ವೇದಿಕೆ ಅಲ್ಲ, ಇದೊಂದು ಅಪೂರ್ವ ಸಂಗಮ, ನನ್ನ ಜೀವನದಲ್ಲಿ ಅವಿಸ್ಮರಣೀಯ ಘಟನೆ. ಸಾವಿರಾರು ಕಾರ್ಯಕ್ರಮಗಳನ್ನ ನೀಡಿರ್ತಕ್ಕಂಥ ನನಗೆ ಇವತ್ತು ವಿದ್ವತ್ ವಲಯದ ಜೊತೆ ಕುಳಿತುಕೊಳ್ಳಂಥ, ಪರಮ ಪೂಜ್ಯರ ಜೊತೆ ಕುಳಿತುಕೊಳ್ತಕ್ಕಂಥ ಒಂದು ಅವಕಾಶ ಇತ್ತು. ಇಳಕಲ್ಲದ ಪರಮಶ್ರೀಗಳು ನನ್ನ ಮಾತನ್ನು ಕೇಳಿ, ಸರ್ ಪ್ರವಚನ ಯಾಕೆ ತಾವು ಮಾಡಬಾರ್ದು ಅಂದರು. ಬೇಡಪ್ಪಾಜಿ, ಅಂತ ದೊಡ್ಡ ಕೆಲಸ ನನ್ನಿಂದ ಆಗಲ್ಲ ಅಂತ ಹೇಳಿದಾಗ, ನೀವು ಮಾಡೇ ಮಾಡ್ತೀರಿ ಅಂತ ಹೇಳಿ ಮರೆಗುದ್ದಿಯಲ್ಲಿ ಒಂದು ತಿಂಗಳ ಪರ್ಯಂತ ಪ್ರವಚನ ಹೇಳಿ ಕಚ್ಚಿದ್ರು. ಅದಾದ ನಂತರ ಹತ್ತಾರು ಕಡೆಗಳಲ್ಲಿ ಪ್ರವಚನ ಹೇಳುವಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಪರಮಶ್ರೀ ಪೂಜ್ಯರಿಗೆ ಕೂಡ ಏನಪ್ಪ ಅಂದ್ರೆ ತಾವು ಚಪ್ಪಾಳೆ ನೀಡಬೇಕು. ಹೇಳ್ತಾ ಹೋದರೆ ವೇದಿಕೆ ಬಹಳ ಮೌನ್ನತವಾಗಿರ್ತಕ್ಕಂಥ, ಒಬ್ಬೊಬ್ಬರ ಬಗ್ಗೆ ಒಂದೊಂದು ಗಂಟೆ ಹೇಳ್ತಕ್ಕಂಥ ಅವಕಾಶ ಇದ್ದಾಗೂ ಕೂಡ ಇವತ್ತು ನಾವು ಮುಖ್ಯವಾಗಿ ಡಾಕ್ಟರ್ JP Dodmani ಅವರಿಗೆ ಅಭಿನಂದನೆ ಸಲ್ಲಿಸುವಂಥ ಅಭಿನಂದನಾಪರ ನುಡಿಗಳನ್ನು ಆಡಬೇಕು ಅಂತ ನಾನು ಕೇಳಿಕೊಂಡಂಥ ನಿಮಿತ್ತದಲ್ಲಿ ನಾನು ತಮ್ಮೆಲ್ಲರ ಪರವಾಗಿ ಮತ್ತೊಂದು ಸಾರಿ ಅವರಿಗೆ ಅಭಿನಂದನೆ ಸಲ್ಲಿಸಿ, ಇಂಥ ಒಂದು ಅವಕಾಶ ಸಿಕ್ಕಂಥ ಸುಯೋಗ ನನ್ನದು ಆಗಿದೆ. ಯೋಗ್ಯತೆ ಮತ್ತು ಅರ್ಹತೆಗಳನ್ನು ಆ ವ್ಯಕ್ತಿ ನನಗೆ ನೀಡಿದ್ದಾರೆ. ಆ ಒಂದು ಕೆಲಸದಲ್ಲಿ ನಾನು ಪರಿಪೂರ್ಣವಾಗಿ ತೊಡಗಿಸಿಕೊಂಡು ಆ ಕೃತಿ ನಿಮ್ಮ ಮುಂದೆ ಇಡುವ ಹಾಗೆ ನಾನು ಮಾಡಿದ್ದೇನೆ. ಆ ಸಂತೃಪ್ತಿ ನನ್ನ ಜೊತೆ ಇದೆ. ಈ ಒಂದು ಕಾರ್ಯಕ್ರಮ ನನ್ನ ಜೀವನದುದ್ದಕ್ಕೂ ನನ್ನ ಸ್ಮರಣೀಯ ಪುಟಗಳಲ್ಲಿ ಸೇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ. ಶರಣು ಶರಣಾರ್ಥಿಗಳು.